With these few
ನೀವು.
ತರೀಕೆ ಅಂತ ಕೇಳಿಕೊಳ್ತಾ ಇದ್ದೀನಿ ಸರ್.
ತುಳು ಮತ್ತು ಕನ್ನಡ ಭಾಷೆಯಲ್ಲಿ ನಿಖರ ಸುದ್ದಿ, ತಾಯಂದಿರ ಬದುಕ ಕಥೆ, ಚುನಾವಣೆ ಫೋಕಸ್, ದೇಹ ಸದೃಢತೆಗೊಂದು ಯೋಗ, ಜನಮನಗೆದ್ದ ಸೆಲೆಬ್ರಿಟಿ ಜೊತೆ ಸಾಧಕರ ಚಾವಡಿ, ಯಶಸ್ವಿ ಚರಿತ್ರೆಗಳ ಅನಾವರಣ, ಸಿನಿರಂಗದ ಸೆನ್ಸೇಷನಲ್ ಅಪ್ಡೇಟ್ಸ್, ವೈವಿಧ್ಯ ವಿಚಾರಗಳ ಬಗೆಗಿನ ಸ್ಪೆಷಲ್ ಸ್ಟೋರಿ, ತುಳು ನಾಟಕ, ಯುವ ಜನತೆಗೊಂದು ಕಿರುಚಿತ್ರ ನಿರ್ಮಾಣಕ್ಕೆ ಅವಕಾಶ, ಲೈವ್ ಇವೆಂಟ್ಸ್, ಹೆಲ್ದಿ ಕರ್ನಾಟಕ, ಹೀಗೆ ಪತ್ರಿಕೋದ್ಯಮದ ಎಲ್ಲಾ ಮಜಲುಗಳಲ್ಲಿ ಕೈಯಾಡಿಸುತ್ತಿರುವ ನಮ್ಮ ಯೂಟ್ಯೂಬ್ ಚಾನೆಲ್ ನೋಡುಗರಿಗೆ ಇನ್ನಷ್ಟು ಹತ್ತಿರವಾಗಲಿದೆ. ಈ ಎಲ್ಲ ಕಾರ್ಯಕ್ರಮಗಳನ್ನ ಸದಾ ವೀಕ್ಷಿಸಿ ನ್ಯೂಸ್‌ಕನ್ನಡ ಮತ್ತು ನ್ಯೂಸ್ ಕರ್ನಾಟಕ ಯೂಟ್ಯೂಬ್ ಚಾನೆಲ್ನಲ್ಲಿ.
ನಮಸ್ಕಾರ, PRIMETIME BULLETINಗೆ ಸ್ವಾಗತ. ನಾನು ಕುಮಾರ್ ವಿಟ್ಲ. ಮೊದಲಿಗೆ ಮುಖ್ಯಾಂಶಗಳು. ಮೂವತ್ತು ವರ್ಷಗಳ ಹಿಂದೆ ಶ್ರೀರಾಮಚಂದ್ರ ಜೈ ಎಂದ ಶೆಟ್ಟರ್, ರಾಮ ಮಂದಿರ ಬಿಜೆಪಿ ರಾಜಕೀಯ ದಾಳ ಎಂಬ ಹೇಳಿಕೆ. ಹುಬ್ಬಳ್ಳಿಯಲ್ಲಿ ಶಾಸಕ ಮಹೇಶ್ ತೆಂಗಿನಕಾಯಿ ಪ್ರತಿಕ್ರಿಯೆ. ಪ್ರಧಾನಿ ಮೋದಿ ಅವರ ಸ್ವಚ್ಛ ತೀರ್ಥ ಅಭಿಯಾನ, ಹುಬ್ಬಳ್ಳಿಯಲ್ಲಿ ದೇವಸ್ಥಾನ ಸ್ವಚ್ಛತಾ ಕಾರ್ಯ. ದೇವಸ್ಥಾನ ಸ್ವಚ್ಛ ಮಾಡಿದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ. ಕಾಂಗ್ರೆಸ್ನವರು ಹಿಂದೂ ವಿರೋಧಿಗಳೆಂದು ಬಿಂಬಿಸಲಾಗ್ತಿದೆ. ಅಧಿಕಾರಕ್ಕಾಗಿ ಬಿಜೆಪಿಯವರು ಮನಬಂದಂತೆ ಮಾಡ್ತಿದ್ದಾರೆ. ಬಿಜೆಪಿ ವಿರುದ್ಧ ಸಚಿವ ಸಂತೋಷ್ ಲಾಡ್ ಆರೋಪ. ಕೊಡವೂರಿನಲ್ಲಿ ಶ್ರೀರಾಮದೇವರ ಜೀವನ ಚರಿತ್ರೆ ವಾಲ್ ಪೇಂಟಿಂಗ್ ಸ್ಪರ್ಧೆ. ಚಿತ್ರಕಲಾವಿದರ ಕುಂಚದಲ್ಲಿ ಮೂಡಿದ ಶ್ರೀರಾಮ ಚರಿತ್ರೆಯ ಚಿತ್ರಣ. ಸುದ್ದಿಗಳ ವಿವರ. ಮೂವತ್ತು ವರ್ಷಗಳ ಹಿಂದೆ ಶ್ರೀರಾಮಚಂದ್ರ ಜೈ ಅಂತ ಜಗದೀಶ್ ಶೆಟ್ಟರ್ ಹೇಳುತ್ತಿದ್ದರು. ಈಗ ಪಕ್ಷ ಬದಲಾಯಿಸಿದ ನಂತರ ಭಾವನೆಗಳು ಬದಲಾಗಬಾರದು. ಶೆಟ್ಟರ್ ಅವರು ಈ ರೀತಿ ಕ್ಷುಲ್ಲಕ ರಾಜಕೀಯ ಮಾಡಬಾರದು ಎಂದು ಶಾಸಕ ಮಹೇಶ್ ತೆಂಗಿನಕಾಯಿ ಹೇಳಿದರು. ರಾಮ ಮಂದಿರವನ್ನು ಬಿಜೆಪಿ ರಾಜಕೀಯ ದಾಳ ಮಾಡಿಕೊಳ್ಳುತ್ತಿದೆ ಎಂಬ ಆರೋಪಕ್ಕೆ ಅವರು ಪ್ರತಿಕ್ರಿಯೆಯನ್ನು ನೀಡಿದರು. ಇಡೀ ದೇಶ ರಾಮ ಮಂದಿರದ ಬಗ್ಗೆ ಉತ್ತಮ ಭಾವನೆಯನ್ನು ವ್ಯಕ್ತಪಡಿಸುತ್ತಿದ್ದಾರೆ ಎಂದರು. ಗರು ವಾಪಸಿ ಬಗ್ಗೆ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಹೇಳಿಕೆ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಅವರು, ಶೆಟ್ಟರ್ ಅವರಿಗೆ ಕಾಂಗ್ರೆಸ್ನಲ್ಲಿ ಬೆಲೆ ಇಲ್ಲ ಎಂಬುದು ಸ್ಪಷ್ಟವಾಗಿದೆ. ಕಾಂಗ್ರೆಸ್ನ ಹಲವು ನಾಯಕರೇ ಈ ಬಗ್ಗೆ ಅವರಿಗೆ ಬೆಲೆ ಇಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ. ನಾ ಗರ್ಕಾ ನಾ ಗಾಟ್ಕಾ ಅನ್ನೋ ಪರಿಸ್ಥಿತಿ ಶೆಟ್ಟರ್ಗೆ ಬಂದಿದೆ. ಹೀಗಾಗಿ ಹತಾಶ ಭಾವನೆಯಿಂದ ಜಗದೀಶ್ ಶೆಟ್ಟರ್ ಮಾತನಾಡುತ್ತಿದ್ದಾರೆ. ಅವರನ್ನ ಬಿಜೆಪಿಗೆ ವಾಪಸ್ ಕರೆತರುವ ಬಗ್ಗೆ ಯಾವುದೇ ಚರ್ಚೆ ಇಲ್ಲ. ಅವರು ಕಾಂಗ್ರೆಸ್ಗೆ ಹೋಗಿದ್ದಾರೆ, ಅಲ್ಲಿ ಆರಾಮವಾಗಿರಲಿ ಎಂದರು.
ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ, ನೂತನವಾಗಿ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ತಿಪ್ಪಣ್ಣ ಮಜ್ಗಿಯವರು ಮತ್ತು ನಮ್ಮ ಮಂಡಲ ಅಧ್ಯಕ್ಷರಾಗಿರ್ತಕ್ಕಂಥ ಸಂತೋಷ್ ಚವ್ಹಾಣ್ ಅವರ ನೇತೃತ್ವದಲ್ಲಿ ನಮ್ಮ ಕೇಂದ್ರ ಸಚಿವರಾಗಿರ್ತಕ್ಕಂಥ ಮಾನ್ಯ ಪ್ರಹ್ಲಾದ್ ಜೋಶಿಯವರು ಇಡೀ ಉತ್ತರ ಕರ್ನಾಟಕದಲ್ಲಿ ಮತ್ತು ಈ ಭಾಗದಲ್ಲಿ ವಿಶೇಷವಾಗಿ ಇರ್ತಕ್ಕಂಥ ಉಣಕಲ್ ಸಿದ್ದಪ್ಪಜ್ಜನ ಮಠವನ್ನು ಇವತ್ತು ಸ್ವಚ್ಛತಾ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ನಮ್ಮೆಲ್ಲ ಕಾರ್ಯಕರ್ತರು ಕೂಡ ಪದಾಧಿಕಾರಿಗಳು ಬಂದು ಇವತ್ತು ಈ ಕಾರ್ಯಕ್ರಮದಲ್ಲಿ ಈ ಟ್ರಸ್ಟಿನ ಅಧ್ಯಕ್ಷರಾಗಿರ್ತಕ್ಕಂಥ ಶಿವ ಪಾಟೀಲ್ ಅವರ ನೇತೃತ್ವದಲ್ಲಿ ಇವತ್ತು ಎಲ್ಲವನ್ನು ಕೂಡ ಸ್ವಚ್ಛತೆಗೊಳಿಸ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಮಾಡಿಕೊಂಡಿದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಇಪ್ಪತ್ತೆರಡನೇ ತಾರೀಕುವರೆಗೂ ಕೂಡ ನಿರಂತರವಾಗಿ ಹುಬ್ಬಳ್ಳಿಯಲ್ಲಿರ್ತಕ್ಕಂಥ ಎಲ್ಲ ಪ್ರಮುಖ ದೇವಸ್ಥಾನಗಳನ್ನು ಸ್ವಚ್ಛತಾ ಅಭಿಯಾನದ ಅಂಗವಾಗಿ ನಾವು ಈ ಕಾರ್ಯವನ್ನು ಮುಂದೆ ನೆರವೇರಿಸ್ತೇವೆ.
ಈಗ ರಾಮ ಮಂದಿರ ವಿಚಾರವನ್ನು ರಾಜಕೀಯ ದಾಳವಾಗಿ ಮಾಡ್ಕೊಳ್ತಾ ಇದೆ ಬಿಜೆಪಿ ಅಂತ ಜಗದೀಶ್ ಶೆಟ್ಟರ್ ಅವರು ಆರೋಪ ಮಾಡ್ತಾರೆ.
ನೋಡ್ರಿ, ಜಗದೀಶ್ ಶೆಟ್ಟರ್ ಅವರು ಮೊದಲು ಅರ್ಥ ಮಾಡ್ಕೋಬೇಕು. ಮೂವತ್ತು ವರ್ಷದ ಹಿಂದಿದ್ದಾಗ ಇದೇ ಶ್ರೀರಾಮಚಂದ್ರಕ್ಕೆ ಜೈ ಅಂತ ಹೇಳಿದವರು ಇದೇ ಜಗದೀಶ್ ಶೆಟ್ಟರು. ಇವತ್ತು ನಾವು ಪಾರ್ಟಿ ಚೇಂಜ್ ಮಾಡಿದ ತಕ್ಷಣ ನಮ್ಮ ವೈಯಕ್ತಿಕ ಭಾವನೆಗಳ ಯಾವಾಗಲೂ ಬದಲಾಗಬಾರ್ದು. ಪಕ್ಷಗಳನ್ನು ಚೇಂಜ್ ಮಾಡಿದಾಗ ಭಾವನೆಗಳ ಬದಲಾಗಬಾರ್ದು. ಹೀಗಾಗಿ ರಾಮನ ಬಗ್ಗೆ ಆಗಲಿ, ಇವತ್ತು ನಾವು ಚುನಾವಣೆಯಲ್ಲಿ ನಡೆದಂಥ ಸಂದರ್ಭದಲ್ಲಿ ಏನು ಹೇಳಿದ್ವಿ, ಹುಬ್ಬಳ್ಳಿ ಕಿತ್ತೂರು ಚೆನ್ನಮ್ಮದ ಹೋರಾಟ ಮೈದಾನ ಇರಲಿ, ಅಯೋಧ್ಯೆ ರಾಮ ಜನ್ಮಭೂಮಿ ಹೋರಾಟ ಇರಲಿ, ಎಲ್ಲ ಸಾವಿರಾರು ಕಾರ್ಯಕರ್ತರು ಅದರಲ್ಲಿ ಬಲಿದಾನ ಆಗಿರ್ತಕ್ಕಂಥ ಸಂದರ್ಭ. ಇವತ್ತು ಯಾವುದೂ ಕೂಡ ಭಾರತೀಯ ಜನತಾ ಪಾರ್ಟಿ ರಾಮ ಮಂದಿರವನ್ನು ರಾಜಕಾರಣಕ್ಕಾಗಿ ಬಳಸ್ಕೊಂಡಿಲ್ಲ, ಬಳಸ್ಕೊಳ್ಳೋಂಥ ನೆಸೆಸಿಟಿನಿಲ್ಲ. ಇವತ್ತು ಯಾಕಂದರೆ ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಯವರು ಅದ್ಭುತವಾಗಿರ್ತಕ್ಕಂಥ ಕಾರ್ಯವನ್ನು ಮಾಡಿದ್ದಾರೆ. ಕಳೆದ ಹತ್ತು ವರ್ಷದಲ್ಲಿ ನಾವು ಹಿಂದಿನ ಅರವತ್ತೈದು ವರ್ಷ ಈಗಿನ ಹತ್ತು ವರ್ಷ ಕಂಪ್ಯಾರಿಸನ್ ಮಾಡಿದಾಗ ಇಡೀ ದೇಶದ ಪ್ರತಿಯೊಬ್ಬ ನಾಗರಿಕರು ಮಾತಾಡ್ತಾರೆ, ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಅಭೂತಪೂರ್ವವಾಗಿರ್ತಕ್ಕಂಥ ಡೆವಲಪ್ಮೆಂಟ್ ಆಗಿರ್ತಕ್ಕಂಥ ಕಾರ್ಯಗಳಾಗಿದ್ದಾವೆ ಅನ್ನೋಂಥದ್ದನ್ನು ಪ್ರತಿಯೊಬ್ಬರ ಮನೆ ಮಾತಾಗಿ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಕ್ಷುಲ್ಲಕ ರಾಜಕಾರಣ ಮಾಡುವಂಥದ್ದನ್ನು ಕಾಂಗ್ರೆಸ್ನವರು ಎಲ್ಲರೂ ಬಿಡಬೇಕನ್ನುವಂಥ ಆಗ್ರಹವನ್ನು ಮಾಡ್ತಾರೆ.
ಅಲ್ಲ ಸರ್, ಜಗದೀಶ್ ಶೆಟ್ಟರ್ ಒಂದು ಬಗ್ಗೆ ಮಾತಾಡ್ತಿದ್ದಾರೆ ಮತ್ತೆ.
ನೋಡಿ, ಇವತ್ತು ಅವ್ರಿಗೆ ಏನಾಗಿದೆ ಸಮಸ್ಯೆ ಅಂತಾರೆ, ಕಾಂಗ್ರೆಸ್ನಲ್ಲಿ ಯಾವುದೇ ರೀತಿಯಾದಂಥ ಬೆಲೆ ಇಲ್ಲ ಅನ್ನುವಂಥದ್ದು ಅಲ್ಲಿರ್ತಕ್ಕಂಥ ಕಾರ್ಯಕರ್ತರು ಹೇಳಿದ್ದು, ಅಲ್ಲಿರ್ತಕ್ಕಂಥ ಪ್ರಮುಖರು ನಮ್ಮ ಕಡೆ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿರ್ತಕ್ಕಂಥ ವಿಷಯ. ಹೀಗಾಗಿ ನಾವು ಅಂತೇವಲ್ಲ ಹಿಂದಿ ಒಳಗೆ ನಗರ್ಕ ನಗಾಟ್ಕ ಅನ್ನುವಂಥದ್ದು, ಆ ಸ್ಥಿತಿಯಲ್ಲಿ ಇವತ್ತು ಅವ್ರು ಬಂದಿದ್ದಾರೆ. ಹೀಗಾಗಿ ಆ ಸಮಸ್ಯೆಯನ್ನು ಅವ್ರು ಕಾಡ್ತಾ ಇದೆ, ಏನು ಮಾಡ್ಬೇಕನ್ನುವಂಥದ್ದನ್ನು. ಹೀಗಾಗಿ ನಾವು ಅಂಕ ನಮ್ಮ ಕಡೆ ಭಾಳ ಸ್ಪಷ್ಟತೆ ಇದೆ. ಈಗ ಈಗಾಗಲೇ ಅವ್ರು ಹೋಗಿದ್ದಾರೆ, ಅವ್ರು ಅಲ್ಲಿ ಒಳ್ಳೆ ರೀತಿಯಿಂದ ಇರಲಿ ಅನ್ನುವಂಥ ನಾವು ಆಶಾಭಾವನೆಯನ್ನು ವ್ಯಕ್ತಪಡಿಸ್ತೀವಿ.
ರಾಜ್ಯದ ನಾಯಕರು ಏನಾದರೂ ಮತ್ತೆ ಸಂಪರ್ಕ ಮಾಡುವಂಥ ಪ್ರಯತ್ನ ಏನಾದ್ರು ಮಾಡಿದಾರ ಸರ್?
ಇಲ್ಲಿವರೆಗೂ ಕೂಡ ನನಗೆ ತಿಳಿದ ಹಾಗೆ ಮಾನ್ಯ ಕೇಂದ್ರ ಸಚಿವರು ಕೂಡ ಆಗಲೇ ಸ್ಪಷ್ಟಪಡಿಸಿದ್ದಾರೆ, ನಮ್ಗೆ ಯಾರಿಗೂ ಆ ರೀತಿಯಾದಂಥ ಮಾಹಿತಿ ಆಗಲಿ ಇನ್ನೊಂದಾಗಲಿ ಇಲ್ಲ. ಈಗ ಅವ್ರು ಹೋಗಿದ್ದಾರೆ ಆರಾಮಾಗಿ ಆರಾಮಾಗಿ ಅಲ್ಲಿ ಕೆಲಸ ಜೀವನ ಮಾಡ್ಕೊಂಡು ಹೋಗಲಿ ಅಂತ ಹಾರೈಸ್ತೇನೆ ನಾನು.
ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯ ರಾಮಮಂದಿರ ಉದ್ಘಾಟನೆ ಇರುವ ಹಿನ್ನೆಲೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಸ್ವಚ್ಛ ತೀರ್ಥ ಅಭಿಯಾನಕ್ಕೆ ಕರೆ ನೀಡಿದ್ದರು. ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದಲ್ಲಿ ದೇವಸ್ಥಾನದ ಸ್ವಚ್ಛತಾ ಅಭಿಯಾನ ಆರಂಭವಾಗಿದ್ದು, ಅದೇ ರೀತಿ ಬಿಜೆಪಿ ಮುಖಂಡರು ಮತ್ತು ಕಾರ್ಯಕರ್ತರಿಂದ ಹುಬ್ಬಳ್ಳಿಯಲ್ಲಿ ದೇವಸ್ಥಾನದ ಸ್ವಚ್ಛತಾ ಕಾರ್ಯ ನಡೆದಿದೆ. ನಗರದ ಉಣಕಲ್ಲ ಸಿದ್ದಪ್ಪಜ್ಜ ಮೂಲಗದ್ದುಗೆ ಮಠದಲ್ಲಿ ಸ್ವಚ್ಛತೆ ಮಾಡಿದ ಬಿಜೆಪಿ ಮುಖಂಡರು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ದೇವಸ್ಥಾನದ ಆವರಣವನ್ನು ನೀರಿನಿಂದ ತೊಳೆದು ಒರೆಸಿ ಸ್ವಚ್ಛಗೊಳಿಸಿದ್ದಾರೆ. ಇವರ ಜೊತೆ ಶಾಸಕ ಮಹೇಶ್ ತೆಂಗಿನಕಾಯಿ, ಪಾಲಿಕೆ ಸದಸ್ಯ ತಿಮ್ಮಣ್ಣ ಮಜ್ಜಗಿ, ಸಂತೋಷ್ ಚೌಹಾಣ್, ರಾಜಣ್ಣ ಕೊರವಿ ಕೂಡ ಭಾಗಿಯಾಗಿದ್ದರು.
ಋಷ್ಯಶೃಂಗೇಶ್ವರನ ಪ್ರಸಾದವನ್ನು ಶ್ರೀರಾಮ ಪ್ರತಿಷ್ಠಾ ವಿಧಿಗಳು ಸಾಂಗವಾಗಿ ನೆರವೇರುವಂತೆ ಮತ್ತು ಲೋಕ ಕಲ್ಯಾಣವಾಗುವಂತೆ ಪ್ರಾರ್ಥಿಸಿ ಅಲ್ಲಿನ ಅರ್ಚಕರು ತಮಗೆ ತಲುಪಿಸಿದ್ದು, ಅದನ್ನು ಅಯೋಧ್ಯೆ ಶ್ರೀರಾಮನಿಗೆ ತಲುಪಿಸುವುದಾಗಿ ಪೇಜಾವರ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದರು ತಿಳಿಸಿದ್ದಾರೆ. ಉಡುಪಿ ಪೇಜಾವರ ಮಠದಲ್ಲಿ ಸೋಮವಾರ ಋಷ್ಯಶೃಂಗೇಶ್ವರ ದೇವಸ್ಥಾನದ ಅರ್ಚಕರು ಅರ್ಪಿಸಿದಂಥ ಪ್ರಸಾದವನ್ನು ಸ್ವೀಕರಿಸಿ ಶ್ರೀಗಳು ಆಶೀರ್ವಚನ ನೀಡಿದರು. ದಶರಥ ಮಹಾರಾಜನು ಅಮಾತ್ಯ ಸುಮಂತ್ರನ ಸೂಚನೆಯಂತೆ ಸತ್ಸಂತಾನ ಪ್ರಾಪ್ತಿಗಾಗಿ ಪ್ರಾರ್ಥಿಸಿ ವಿಭಂಡಕ ಮಹರ್ಷಿಗಳ ಪುತ್ರರಾದ ಋಷ್ಯಶೃಂಗ ಮಹರ್ಷಿಗಳನ್ನು ಕರೆಸಿ ಅವರ ನೇತೃತ್ವದಲ್ಲಿ ಪುತ್ರಕಾಮೇಷ್ಟಿ ಯಾಗವನ್ನು ನೆರವೇರಿಸುತ್ತಾನೆ. ಅದರ ಫಲವಾಗಿ ರಾಮ, ಭರತ, ಲಕ್ಷ್ಮಣ, ಶತ್ರುಘ್ನರು ಜನಿಸುತ್ತಾರೆ. ಅದರಿಂದ ಈ ನೆಲದಲ್ಲಿ ರಾಮಾವತಾರವಾಗಲು ಋಷ್ಯಶೃಂಗ ಋಷಿಗಳು ಕೂಡ ಒಂದು ಭೂಮಿಕೆ ನಿರ್ವಹಿಸಿದ್ದಾರೆ. ಮಳೆ ಮಹರ್ಷಿಗಳೆಂದೇ ಪ್ರಸಿದ್ಧರಾದವರು. ತಮ್ಮ ತಪಸ್ಸಿನ ಸಿದ್ಧಿಯಿಂದ ಮಳೆ ತರಿಸುವ ಅಸಾಮಾನ್ಯ ಸಾಮರ್ಥ್ಯವನ್ನು ಹೊಂದಿದ್ರು ಮಹಾಮುನಿಗಳು ಋಷ್ಯಶೃಂಗರು. ಅವರಿಂದ ಪ್ರತಿಷ್ಠಾಪಿಸಲ್ಪಟ್ಟ ಕಿಗ್ಗ ಋಷ್ಯಶೃಂಗೇಶ್ವರ ಪ್ರಸಾದವನ್ನು ಅಯೋಧ್ಯೆಗೆ ಅರ್ಪಿಸಲಾಗುತ್ತದೆ ಎಂದರು.
ಮಹಾರಾಜ ಅಮಾತ್ಯ ಸುಮಂತ್ರನ ಸೂಚನೆಯಂತೆ ವಿಭಾಂಡಕ ಮಹರ್ಷಿಗಳ ಮಕ್ಕಳಾಗಿರತಕ್ಕಂತಹ ಋಷ್ಯಶೃಂಗರನ್ನು ಕರೆಸಿ ಪುತ್ರಕಾಮೇಷ್ಟಿಯನ್ನು ಮಾಡಿಸಿ ಪುತ್ರ ಸಂತತಿಯನ್ನು ಪಡೆದ ಅನ್ನೋದನ್ನು ನಾವು ರಾಮಾಯಣದಲ್ಲಿ ಕಾಣ್ತಾ ಇದ್ದೇವೆ. ಅಂತಹ ಋಷ್ಯಶೃಂಗ ಮಹರ್ಷಿಗಳು ಬಂದು ನೆಲೆಸಿರತಕ್ಕಂತಹ ಸ್ಥಳ ಪಕ್ಕದಲ್ಲಿ ಇರತಕ್ಕಂತಹ ಕಿಗ್ಗ ನರಸಿಂಹ ಪರ್ವತ, ಅದರ ಬುಡದಲ್ಲಿ ಋಷ್ಯಶೃಂಗೇಶ್ವರನ ಸನ್ನಿಧಾನ ಇದೆ. ಇವತ್ತು ಅಲ್ಲಿನ ಎಲ್ಲ ವೈದಿಕರು ಒಂದಾಗಿ ಅಯೋಧ್ಯೆಯಲ್ಲಿ ಶ್ರೀರಾಮ ಜನ್ಮ ಚಂದ್ರನ ಜನ್ಮಭೂಮಿಯಲ್ಲಿ ನಡೀತಾ ಇರುವಂತಹ ಮಂದಿರ ಕಾರ್ಯ ಆ ಅವೆಲ್ಲವೂ ಕೂಡ ಸುಸೂತ್ರವಾಗಿ ನೆರವೇರಬೇಕು ಅನ್ನುವ ಆ ದೊಡ್ಡ ಒಂದು ಸದುದ್ದೇಶದಿಂದ ಋಷಿಶೃಂಗೇಶ್ವರನಿಗೆ ಅಭಿಷೇಕ ಮಾಡಿ ಅಲ್ಲಿನ ಪ್ರಸಾದವನ್ನು ಕೊಟ್ಟು ಕಳುಹಿಸಿದ್ದಾರೆ. ನಾವು ಅದನ್ನು ಟ್ರಸ್ಟ್ನ ಪರವಾಗಿ ಸಂತೋಷ ಸ್ವೀಕರಿಸಿ ಅದನ್ನು ಸನ್ನಿಧಾನಕ್ಕೆ ತಲುಪಿಸ್ತಾ ಇದ್ದೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ.
ಅವರೇ ಕೊಟ್ಟಿದ್ದಾರೆ ಎನ್ನುವಂಥ ಭಾವನೆಯನ್ನು ಇಟ್ಟುಕೊಂಡು ಒಂದು ಪಂಚೆ, ಸೀರೆ, ಈ ಒಂದು ಮಂಗಳ ದ್ರವ್ಯವನ್ನು ಸೀತಾಮ್ಮನವರಿಗೆ ಅರ್ಪಣೆಯನ್ನು ಮಾಡಲಿಕ್ಕೋಸ್ಕರವಾಗಿ ಈ ಒಂದು ವಿಶೇಷ ಸಂದರ್ಭದಲ್ಲಿ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ಸನ್ನಿಧಿಗೆ ಈ ಪ್ರಸಾದ ತಲುಪಿಸಬೇಕು ಅನ್ನುವಂತಹ ನಿಮ್ಮ ಅಪ್ಪಣೆಯನ್ನು ಮನ್ನಿಸಿ ಶೃಂಗೇರಿ ಜಗದ್ಗುರುಗಳ ಸಂಪೂರ್ಣ ಆಶೀರ್ವಾದವನ್ನು ಪಡೆದುಕೊಂಡು ನಿನ್ನೆ ದಿನ ವಿಶೇಷವಾಗಿ ಪೂಜಾ ಕೈಂಕರ್ಯಗಳನ್ನೆಲ್ಲ ಮಾಡಿ ಈ ಪ್ರಸಾದವನ್ನು ತಂದಿದ್ದೇನೆ. ಹಾಗೆಯೇ ಈ ಒಂದು ಮುಂದಿನ ದಿನಗಳಲ್ಲಿ ಹಿಂದಿನ ಸಮಯದಲ್ಲಿ ಋಷ್ಯಶೃಂಗರ ಸಂಪೂರ್ಣ ತಪಶ್ಚರ್ಯದಿಂದ ಅವರಿಂದ ಆ ರಾಮಾವತಾರಕ್ಕೆ ಹೇಗೆ ಕಾರಣವಾಗಿ ಆ ಒಂದು ವಿಶೇಷವಾದಂತಹ ಒಂದು ನಮ್ಮ ಭಾರತ ಖಂಡದಲ್ಲಿ ಒಂದು ವಿಶೇಷ ರಾಮಾವತಾರಕ್ಕೆ ಕಾರಣವಾಗಿದ್ದರು.
ಕಾಂಗ್ರೆಸ್ನವರನ್ನು ಬಿಜೆಪಿಯವರು ದೇವಾಲಯ ಹಿಂದೂ ವಿರೋಧಿಗಳೆಂದು ಬಿಂಬಿಸುವ ಕೆಲಸ ಮಾಡುತ್ತಿದ್ದಾರೆಂದು ಸಚಿವ ಸಂತೋಷ್ ಲಾಡ್ ಹರಿಹಾಯ್ದಿದ್ದಾರೆ. ಹುಬ್ಬಳ್ಳಿ ನಗರದ ವಿಮಾನ ನಿಲ್ದಾಣದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ದೇಶದಲ್ಲಿ ಮೂವತ್ತೆರಡು ಕೋಟಿ ದೇವರುಗಳನ್ನು ಯಾರು ಕಾಪಾಡ್ತಿದ್ದಾರೆ? ಚುನಾವಣೆ ಬಂದಿದೆ, ಅಧಿಕಾರಕ್ಕೆ ಬರಬೇಕೆಂದು ಬಿಜೆಪಿಯವರು ಮನಬಂದಂತೆ ಹೇಳ್ತಾರೆ, ಹೇಳಲಿ ಎಂದರು. ಸಿಎಂ ಸಿದ್ದರಾಮಯ್ಯ ಅಯೋಧ್ಯೆಗೆ ಹೋಗದ ವಿಚಾರವಾಗಿ ಮಾತನಾಡಿ, ಸಿಎಂ ಸಿದ್ದರಾಮಯ್ಯ ಅವರು ತಮ್ಮ ಅಭಿಪ್ರಾಯ ಹೇಳಿದ್ದಾರೆ, ಹಾಗೆ ಹೇಳಬಾರದೆಂದು ಯಾವುದೇ ನಿಯಮವಿಲ್ಲ. ಬಿಜೆಪಿಯವರಿಗೆ ರಾಮಮಂದಿರ ಚುನಾವಣೆ ಮುಗಿಯುವವರೆಗೆ ಅಷ್ಟೇ ನೆನಪಾಗುತ್ತದೆ. ಈಗಾಗಲೇ ಶಂಕರಾಚಾರ್ಯರು ಬೈಕಾಟ್ ಮಾಡಿದ್ದಾರೆ, ಅವರನ್ನ ಮೀರಿ ಬಿಜೆಪಿಯವರು ಇದ್ದಾರೆ. ಇದೀಗ ಬಿಜೆಪಿ ಅಧಿಕಾರ ದುರುಪಯೋಗ ಮಾಡಿಕೊಳ್ತಿದೆ ಎಂದರು.
ಸನ್ಮಾನ್ಯ ಸಿದ್ದರಾಮಯ್ಯ ಅಲ್ಲೇ ಹೋಗ್ತಾ ಇದ್ದಾರೆ, ಮುಖ್ಯಮಂತ್ರಿ ಸಾಹೇಬರು ಹೋಗ್ತಾ ಇದ್ದಾರೆ, ಅಲ್ಲಿ ಉತ್ತರ ಕೊಡ್ತಾರೆ. ಯಾಕಂದರೆ ನನಗೆ ಸಂಪೂರ್ಣ ಮಾಹಿತಿ ಇಲ್ಲ, because I just don't want to speak off hand. What exactly has gone through is what what is what ನಾನೇನು ಪರ್ಸ್ಯೂ ಮಾಡಿದ ಅದ್ರ ಪ್ರಕಾರ ಐತಿಲ್ಲ, ನನಗೆ ಗೊತ್ತಿಲ್ಲ. ಸೊ ಅಲ್ಲಿ ಮುಖ್ಯಮಂತ್ರಿಯವರು ಹೋಗ್ತಿದ್ದಾರೆ, ಅದ್ರ ಬಗ್ಗೆ ಇವಾಗ ಉತ್ತರ ಕೊಡ್ತಾರೆ ಅಲ್ಲಿ.
ಅಲ್ಪಸಂಖ್ಯಾತರಂತೆ ಆ ಪ್ರಕರಣ ಮುಚ್ಚಿ ಹಾಕ್ತಿದಾರೆ ಅನ್ನೋದು ಬಿಜೆಪಿ ಆರೋಪ ಸರ್.
ಈಗ ಬಿ ಜೆ ಪಿಯವ್ರು ಯಾವಾಗ ಯಾರ ಪರವಾಗಿ ಬ್ಯಾಟಿಂಗ್, ಯಾರ ವಿರುದ್ಧ ಬ್ಯಾಟಿಂಗ್ ಮಾಡ್ತಾರೆ ನಮಗೆ ಗೊತ್ತಿಲ್ಲ, ನೀವು ಅವ್ರನ್ನೇ ಕೇಳಿ.
ಏಕಾಏಕಿ ಅಲ್ಪಸಂಖ್ಯಾತರ ಮೇಲೆ ಪ್ರೀತಿ ಬಂದ್ಬಿಟ್ಟೈತೆ.
ಅಲ್ಲ ಸರ್, ಹಿಂದೆ ಇದೇ ರೀತಿ ಘಟನೆ ಒಂದಾಗಿತ್ತು. ಅವಾಗ ಅರಗ ಜ್ಞಾನೇಂದ್ರ ಅವರು ಇದ್ದಾಗ ಕಾಂಗ್ರೆಸ್ನವರೆಲ್ಲರೂ ಅವ್ರ ವಿರುದ್ಧ ಹರಿಹಾಯ್ದಿದ್ರು. ಈಗ ಅದೇ ರೀತಿ ಘಟನೆ ಈಗ ಆಗಿದೆ, ಅದಕ್ಕೆ ಅವರು ಹರಿಹಾಯ್ತಿದ್ದಾರೆ.
ಅಂದರೆ ಘಟನೆಗಳು ಯಾವ ಟೈಮಿಗೆ ಏನಾಗುತ್ತೆ ನನಗೆ ಅವೇರ್ನೆಸ್ ಇಲ್ಲ ಅದ್ರ ಬಗ್ಗೆ. ಆ ರೆಫರೆನ್ಸ್ ಈ ರೆಫರೆನ್ಸು ನನಗೆ ಸಂಪೂರ್ಣ ಮಾಹಿತಿನೂ ಇಲ್ಲ ಇದ್ರ ಬಗ್ಗೆ. ಅಲ್ಲೇ ಮುಖ್ಯಮಂತ್ರಿಯವರು ಹೋಗ್ತಾ ಇದ್ದಾರೆ, ಖಂಡಿತವಾಗಿ ಉತ್ತರ ಕೊಡ್ತಾ ಇರ್ತಕ್ಕಂಥ ಸಚಿವರು ಇದ್ದಾರೆ ಅದಕ್ಕೆ. ಯಾಕಂದರೆ they will having the first hand information. This is very sensitive. ಸುಮ್ಮನೆ ಅದ್ರ ಬಗ್ಗೆ ಮಾತನಾಡೋದು ಸರಿ ಆಗಲ್ಲ.
ಸರ್, ದೇಶಾದ್ಯಂತ ದೇವಾಲಯ ಸ್ವಚ್ಛ ಆಗತ್ತೆ.
ಈಗ ಇದೇ ವರ್ಷ ರೀ ಎಲೆಕ್ಷನ್ ಹತ್ರ ಬಂದಾವಲ್ಲ, ಮತ್ತೆ ಮಾಡ್ತಾರೆ, ಏನು ಮಾಡೋಣ ಈಗ? ಈಗ ನಾವು ಅದ್ರ ಬಗ್ಗೆ ಜಾಸ್ತಿ ಮಾತಾಡಿದ್ರೆ ಅದು ಸರಿನೂ ಅನ್ಸಲ್ಲ. ಎಷ್ಟಂತ ಮಾತಾಡ್ತೀರಿ ಅಷ್ಟನ್ನೇ ಕೇಳ್ತೀರಿ. ಈಗ ಚುನಾವಣೆ ಆದ್ಮೇಲೆ ನೋಡೋಣ ಎಷ್ಟು ದೇವಾಲಯಗಳು ಎಷ್ಟಿದಾವೆ. ಈಗ ಅದೇ ಹೇಳ್ತಿರೋದಲ್ಲ, ಈಗ ನಮ್ಮನ್ನ ಯಾವ ರೀತಿ ಪ್ರತಿಬಿಂಬಿಸ್ತಾರೆ ಅಂದ್ರೆ ನಾವೇನು ಒಂಥರ ಎಲ್ಲ ಟೆಂಪಲ್ ವಿರೋಧಿಗಳಿದ್ದೀವಿ, ಹಿಂದೂ ವಿರೋಧಿ ಅಂತ ಪ್ರತಿಬಿಂಬಿಸ್. ಈಗ ಈ ಶಕ್ತಿಪೀಠಗಳು ಎಷ್ಟಿದಾವೆ ಈ ದೇಶದಲ್ಲಿ? ಎಷ್ಟು ಶಕ್ತಿಪೀಠಗಳಿದಾವೆ ಈ ದೇಶದಲ್ಲಿ? ಇಷ್ಟು ವರ್ಷದಿಂದ ಶಕ್ತಿಪೀಠಗಳು ಮತ್ತೆ ಯಾರು ಕಾಪಾಡ್ಕೊಂಡ್ ಬಂದಾರ? ಮತ್ತು ನಮ್ಮ ಇತಿಹಾಸ ಪ್ರಕಾರ ಮೂವತ್ತೆರಡು ಕೋಟಿ ದೇವತೆ ದೇವಗಳಿದಾರೆ, ಮತ್ತು ಅವ್ರಲ್ಲಿ ಯಾರು ಕಾಪಾಡಿರೋದು? ಇವ್ರು ಕಾಪಾಡಿರದ? ಇತಿಹಾಸ ಪ್ರಕಾರ ಮೂವತ್ತೆರಡು ಕೋಟಿ ದೇವತೆಗಳು ಅಂತ ಇದಾವೆ ಅಂತ ಹೇಳ್ತಾರಲ್ಲ, ಮತ್ತೆ ಯಾರು ಕಾಪಾಡಿರೋದು ಇವಲ್ಲ? ಮತ್ತೆ ಒಂದು ಸ್ಕ್ವೇರ್ ಮೀಟರ್ನಲ್ಲಿ ಅಥವಾ ಒಂದು ಸ್ಕ್ವೇರ್ ಕಿಲೋಮೀಟರ್ನಲ್ಲಿ ಇಪ್ಪತ್ತು ಇಪ್ಪತ್ತು ಟೆಂಪಲ್ಗಳಿದೆ ಗೊತ್ತಿಗೂ. ಮತ್ತು ಇವೆಲ್ಲ ಯಾರ ಕಾಲಿಂದ ಆಗಿರೋದು? ಇವ್ರ ಕಾಲಿಂದ ಆಗಿರೋದ ಟೆಂಪಲ್ಗಳು? ಈಗ ಏನ ಸರ್ ಚುನಾವಣೆ ಬಂದತ್ತೆ, ಮಜಾ ಮಾಡ್ತಾರೆ, ಮಾಡ್ಲಿ. ಏನಿತ್ತು ಅಧಿಕಾರ ಬರ್ಬೇಕಲ್ಲ. ಈಗ ಅಧಿಕಾರ ಹೆಂಗೆ ಬರ್ಬೇಕೀಗ? ಹತ್ತು ವರ್ಷದ ಕೆಲಸ ಮಾತಾಡೋದು ಬೇಡ, ಡಿಮಾನಿಟೇಷನ್ ಬಗ್ಗೆ ಮಾತಾಡೋದು ಬೇಡ. ನೂರು ಸ್ಮಾರ್ಟ್ ಸಿಟಿ ಆದವು, ಇವತ್ತು ಡಾಲರ್ ಎಲ್ಲಿಗಿದೆ, ಈ ದೇಶದ ಸಾಲ ಎಷ್ಟಿದೆ, ಎರಡು ಇನ್ನೂರ ಐದು ಲಕ್ಷ ಕೋಟಿ ಸಾಲ ಇದೆ. ಇವೆಲ್ಲ ಇಂಥ ಚರ್ಚೆನೇ ಆಗೋದಿಲ್ಲ. ಆಮೇಲೆ ನೀವು ಇಂಥ ಚರ್ಚೆ ಮಾಡೋದಲ್ಲ, ಅವ್ರಿಗೆ ಕೇಳೋದಿಲ್ಲ. ಆಮೇಲೆ ಬರೀ ಯಾರೇ ಬರೋದು ರಾಮ ಮಂದಿರ ಬಗ್ಗೆನೇ ಕೇಳ್ತೀರಿ. ನಾವು ಏನು ಮಾಡೋಣ ಹೇಳ್ರಿ.
ಸುದ್ದಿ ಮುಂದುವರಿಯುತ್ತದೆ ಪುಟ್ಟ ವಿರಾಮದ ಬಳಿಕ.
ನೀವು.
ಅಂತ ಕೇಳಿಕೊಳ್ತಾ ಇದ್ದೀನಿ ಸರ್.
ತುಳು ಮತ್ತು ಕನ್ನಡ ಭಾಷೆಯಲ್ಲಿ ನಿಖರ ಸುದ್ದಿ, ತಾಯಂದಿರ ಬದುಕ ಕಥೆ, ಚುನಾವಣೆ ಫೋಕಸ್, ದೇಹ ಸದೃಢತೆಗೊಂದು ಯೋಗ, ಜನಮನಗೆದ್ದ ಸೆಲೆಬ್ರಿಟಿ ಜೊತೆ ಸಾಧಕರ ಚಾವಡಿ, ಯಶಸ್ವಿ ಚರಿತ್ರೆಗಳ ಅನಾವರಣ, ಸಿನಿರಂಗದ ಸೆನ್ಸೇಷನಲ್ ಅಪ್ಡೇಟ್ಸ್, ವೈವಿಧ್ಯ ವಿಚಾರಗಳ ಬಗೆಗಿನ ಸ್ಪೆಷಲ್ ಸ್ಟೋರಿ, ತುಳು ನಾಟಕ, ಯುವ ಜನತೆಗೊಂದು ಕಿರುಚಿತ್ರ ನಿರ್ಮಾಣಕ್ಕೆ ಅವಕಾಶ, ಲೈವ್ ಇವೆಂಟ್ಸ್, ಹೆಲ್ದಿ ಕರ್ನಾಟಕ, ಹೀಗೆ ಪತ್ರಿಕೋದ್ಯಮದ ಎಲ್ಲ ಮಜಲುಗಳಲ್ಲಿ ಕೈಯಾಡಿಸುತ್ತಿರುವ ನಮ್ಮ ಯೂಟ್ಯೂಬ್ ಚಾನೆಲ್ ನೋಡುಗರಿಗೆ ಇನ್ನಷ್ಟು ಹತ್ತಿರವಾಗಲಿದೆ. ಈ ಎಲ್ಲ ಕಾರ್ಯಕ್ರಮಗಳನ್ನ ಸದಾ ವೀಕ್ಷಿಸಿ ನ್ಯೂಸ್‌ಕನ್ನಡ ಮತ್ತು ನ್ಯೂಸ್ ಕರ್ನಾಟಕ ಯೂಟ್ಯೂಬ್ ಚಾನೆಲ್ನಲ್ಲಿ.
ವಿರಾಮದ ಬಳಿಕ ಮತ್ತೆ ಸ್ವಾಗತ. ಬೆಂಗಳೂರಿನಿಂದ ಹುಬ್ಬಳ್ಳಿ ವಿಮಾನ ನಿಲ್ದಾಣಕ್ಕೆ ಆಗಮಿಸಿದ ಸಿಎಂ ಸಿದ್ದರಾಮಯ್ಯ ಅವರು ಹಾವೇರಿಗೆ ತೆರಳುವ ಮುನ್ನ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ಚರ್ಚೆ ಮಾಡಿದರು. ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವ ಶಿವಾನಂದ ಪಾಟೀಲ್, ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಜೊತೆ ಚರ್ಚೆ ಮಾಡಿದ ಸಿದ್ದರಾಮಯ್ಯ ಹಾನಗಲ್ನಲ್ಲಿ ನಡೆದಂತಹ ಘಟನೆ ಬಗ್ಗೆ ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವರೊಂದಿಗೆ ಮಾಹಿತಿಯನ್ನು ಪಡೆದರು. ಚರ್ಚೆ ನಂತರ ಹುಬ್ಬಳ್ಳಿಯಿಂದ ಹೆಲಿಕಾಪ್ಟರ್ ಮೂಲಕ ಹಾವೇರಿಗೆ ಸಿಎಂ ಪ್ರಯಾಣ ಬೆಳೆಸಿದರು.
ಸರ್, ಹೊರ ಸಾಹೇಬ್ರಿಗೆ ಸಾಹೇಬ್ರಿಗೆ ಹೊರ. ಹೌದಾ? ನೋಡಿ ಸರ್, ಟ್ರೈ ಮಾಡಿ. ಯಾಕೆ ಮತ್ತೆ ನಾವು ಮತ್ತೆ
ಅಲ್ಲ, ಆ ಥರ ಅಂತೂ ಟೀಪಲ್ಲಿ ಇಲ್ಲ.
ಅಲ್ಲ, ಇಲ್ಲ, ಸ್ವಲ್ಪ ನೋಡಿ.
ರಾಮ ಮಂದಿರ ವಿಷಯದಲ್ಲಿ ರಾಜಕಾರಣ ಯಾರು ಮಾಡ್ತಾ ಇದ್ದಾರೆ ಅಂತ ಎಲ್ರಿಗೂ ಗೊತ್ತಿದೆ. ಎಲ್ಲರಿಗೂ ಆಹ್ವಾನವನ್ನು ಕೊಟ್ಟಿತ್ತು. ಸಹಜವಾಗಿ ಬಂದಿದ್ರೆ ಯಾವ ಚರ್ಚೆನೂ ಆಗ್ತಿರ್ಲಿಲ್ಲ. ಆದರೆ ಎಲ್ಲಿ ಓಟ್ ಸಿಗುತ್ತೆ ಅಲ್ಲಿ ಹೋಗುವ ವಿಚಾರ ಕಾಂಗ್ರೆಸ್ನದ್ದು. ಜವಾಬ್ದಾರಿಯುತ ಸ್ಥಾನದಲ್ಲಿರುವವರು ಆ ರೀತಿ ಮಾತನಾಡಬಾರದು. ರಾಮ ಮಂದಿರ ಉದ್ಘಾಟನೆಗೆ ಹೋದರೆ ಈ ವರ್ಗದ ಮತಗಳು ನಮಗೆ ನಷ್ಟ ಆಗಬಹುದು ಅಂತ ವಿಚಾರ ಮಾಡ್ತಿದ್ದಾರೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ರಾಮ ಮಂದಿರ ಉದ್ಘಾಟನೆಯಲ್ಲಿ ನಿಜವಾಗಿಯೂ ರಾಜಕಾರಣ ಮಾಡ್ತಾ ಇರೋದು ಕಾಂಗ್ರೆಸ್ನವರು. ನಾನು ಅಥವಾ ಯಾವುದೇ ಪ್ರಮುಖ ನಾಯಕರು ಈ ರೀತಿ ಪ್ರತಿಕ್ರಿಯೆ ನೀಡಿಲ್ಲ. ಕಾಂಗ್ರೆಸ್ನವರು ಬಂದರೆ ಸಂತೋಷ, ಬಂದಿಲ್ಲ ಅಂದರೆ ಓಕೆ, ಇದಕ್ಕೆ ನಾವು ಪ್ರತಿಕ್ರಿಯೆ ನೀಡ್ತಿಲ್ಲ, ಜನ ನೀಡ್ತಾ ಇದ್ದಾರೆ ಎಂದರು. ಬಾಬ್ರಿ ಮಸೀದಿ ನಿರ್ನಾಮವಾದಂತೆ ಭಟ್ಕಳ ಮಸೀದಿ ನಿರ್ನಾಮದ ಬಗ್ಗೆ ಅನಂತಕುಮಾರ್ ಹೆಗಡೆ ಹೇಳಿಕೆ ವಿಚಾರವಾಗಿ ಮಾತನಾಡಿ, ಒಳ್ಳೆಯ ವಾತಾವರಣದಲ್ಲಿ ರಾಮಮಂದಿರ ಉದ್ಘಾಟನೆ ಆಗಬೇಕು, ಇಂತಹ ವಿವಾದಾತ್ಮಕ ಹೇಳಿಕೆಗೆ ನಾನು ಪ್ರತಿಕ್ರಿಯೆ ನೀಡುವುದಿಲ್ಲ ಎಂದರು.
ನೋಡಿ, ಯಾರು ರಾಜಕಾರಣ ಮಾಡ್ತಾ ಇದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಎಲ್ಲರಿಗೂ ಆಹ್ವಾನವನ್ನು ಕೊಟ್ಟಿತ್ತು. ಅದರಲ್ಲಿ ಸಹಜವಾಗಿ ಬಂದುಬಿಟ್ಟಿದ್ರೆ ಯಾವ ಸಮಸ್ಯೆನೂ ಇರ್ತಿರಲಿಲ್ಲ, ಯಾವ ಚರ್ಚೆನೂ ಬರ್ತಿರಲಿಲ್ಲ. ಆದರೆ ಈ ಇಲ್ಲಿ ಬಂದರೆ ಇಲ್ಲಿ ಬ ಈ ಓಟು ಬರ್ತಾವೆ, ಇಲ್ಲಿ ಬಂದರೆ ಈ ಓಟ್ ಹೋಗ್ತಾವೆ ಅಂತ ಚಿಂತನೆ ಮಾಡಿ ಬಹಿಷ್ಕಾರ ಏನು ಹಾಕಿದರು. ಅದಾದ ನಂತರ ಜನಮಾನಸದಲ್ಲಿ ಚರ್ಚೆ ಶುರುವಾಗಿತ್ತು. ಜವಾಬ್ದಾರಿಯುತವಾಗಿ ಇರುವಂಥ ಸ್ಥಾನದಲ್ಲಿರುವಂಥವ್ರು ಯಾರೂ ಆ ರೀತಿ ಮಾತನಾಡಿಲ್ಲ, ಮಾತನಾಡಬಾರ್ದು. ಆದರೆ ನೀವು ಲೆಕ್ಕ ಹಾಕ್ತಾ ಇದ್ದೀರಿ, ಅಲ್ಲಿ ಹೋದರೆ ನಮಗೆ ಈ ವರ್ಗದ ಮತಗಳು ಹೋಗ್ಬೋದು, ಈ ವರ್ಗದ ಮತಗಳು ನಮ್ಗೆ ಲುಕ್ಸಾನ್ ಆಗ್ಬೋದು ಅಂಥೇಳಿ, ನಷ್ಟ ಆಗ್ಬೋದು ಅಂಥೇಳಿ. ಆ ಹಿನ್ನೆಲೆಯೊಳಗೆ ನೀವು ರಾಜಕಾರಣ ಶುರು ಮಾಡಿರಿ. ಕೆಲವರು ಅಲ್ಲಲ್ಲೇ ಇರ್ತಾರೆ ರಿಯಾಕ್ಷನ್ ಕೊಡೋರು. ಆದ್ದರಿಂದ ನಾನೇನು ರಿಯಾಕ್ಷನ್ ಆ ರೀತಿ ಕೊಟ್ಟೇ ಇಲ್ಲಲ್ಲ, ಅಥವಾ ಬೇರೆ ಯಾರು ಪ್ರಮುಖ ನಾಯಕರು ಕೊಟ್ಟಿಲ್ಲ. ಕಾಂಗ್ರೆಸ್ ಪಾರ್ಟಿಯವ್ರು ಬಂದರೆ ಸಂತೋಷ ಇತ್ತು, ಬಂದಿಲ್ಲ ಓಕೆ. ನಾವೆಲ್ಲೇನು ಮಾತಾಡಿದ್ದೀವಿ, ರಾಜಕಾರಣ ಮಾಡ್ತಾ ಇರೋರು ಅವರು. ಅವರು ಉಲ್ಟಾ ಕೊತ್ವಾಲ್ನೆ ಚೋರ್ಕೋ ಡಾಟಾ ಅಂಥೇಳಿ ಏನೊಂದು ಗಾದಿ ಮಾತದ, ಆ ರೀತಿ ಬರ್ರಿ ಅಂತ ಕೊಟ್ಟಾರೆ. ಎಲ್ಲ ಪ್ರಮುಖ ಪೊಲಿಟಿಕಲ್ ಪಾರ್ಟಿಯ ಪ್ರಮುಖರಿಗೆ ಎಲ್ಲರಿಗೂ ಕೊಟ್ಟಿದ್ದಾರೆ. ಬರಬೇಕಾದಂಥದ್ದು ಅವ್ರ ಕರ್ತವ್ಯ. ಬರೋದಿಲ್ಲ ಅಂದರೂ ನಾವೇನು ಅದಕ್ಕೆ ಭಾಳ ತಲೆ ಕೆಡಿಸ್ಕೊಂಡಿಲ್ಲ, ನಾವೇನು ರಿಯಾಕ್ಷನ್ ಕೊಟ್ಟಿಲ್ಲ. ಆದರೆ ಜನ ರಿಯಾಕ್ಟ್ ಮಾಡ್ತಾಯಿದ್ದಾರೆ.
ಸರ್, ಈಗ ಬಾಬ್ರಿ ಮಸೀದಿ ಬಾಬ್ರಿ ಮಸೀದಿ ನಿರ್ಮಾಣ ಆದ ನಿರ್ನಾಮ ಆದಂಗೆ ಭಟ್ಕಳದಲ್ಲೂ ಮಸೀದಿ ನಿರ್ಮಾಣ ಆಗುತ್ತೆ ಅಂತ ಅನಂತಕುಮಾರ್ ಹೆಗಡೆ
ನೋಡಿ, ಈ ರೀತಿ ನಮ್ಮ ಪ್ರಧಾನಮಂತ್ರಿಗಳ ಅಪೇಕ್ಷೆ ಇರೋದು ಸೌಹಾರ್ದಯುತ ವಾತಾವರಣದಲ್ಲಿ ಮತ್ತು ಪ್ರೇಮಮಯ ವಾತಾವರಣದಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗ್ಬೇಕಂಥೇಳಿ. ಹೀಗಾಗಿ ಉಳಿದ ಯಾವುದೇ ವಿವಾದಾತ್ಮಕ ವಿಷಯಗಳ ಬಗ್ಗೆ ಯಾರು ಏನು ಹೇಳಿದ್ದಾರೆ ಅದಕ್ಕೆ ನಾನು ಪ್ರತಿಕ್ರಿಯೆ ಕೊಡೋದಿಲ್ಲ.
ಸರ್, ಹಾನಗಲ್ ಯುವತಿ ಯುವತಿ ರೇಪ್ ಪ್ರಕರಣದಲ್ಲಿ ಇಲ್ಲೊಂದು ಕಡೆ ಯುವತಿಯನ್ನ ಬೇರೆ ಕಡೆ ಸ್ಥಳಾಂತರ ಮಾಡೋದು, ರಾತ್ರೋರಾತ್ರಿ ಪರಿಹಾರ ಕೊಡೋದು, ಇಡೀ ಸರ್ಕಾರ ವಿಫಲ ಆಗಿದೆ.
ಇದು ಸರ್ಕಾರದ ಒಟ್ಟಾರೆ ವೈಫಲ್ಯತೆ ಮತ್ತು ಸರ್ಕಾರದ ತುಷ್ಟೀಕರಣದ ರಾಜಕಾರಣ ಇದರಲ್ಲಿ ಭಾಳ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ. ಯಾಕಂದರೆ ನೈತಿಕ ಪೊಲೀಸ್ಗರಿ ಬಗ್ಗೆ ಅಂಥೇಳಿ ಭಾರಿ ಮಾತನಾಡಿದರು, ದೊಡ್ಡ ದೊಡ್ಡ ಮಾತಾಡಿದ್ದಾರೆ ನಮ್ಮ ಸಿದ್ದರಾಮಯ್ಯನವರು. ಆದರೆ ಇಲ್ಲಿ ರೇಪ್ ಆಗ್ತಾಯಿದೆ ಒಂದು ಹುಡುಗಿ, ಆಕೆ ಕಂಪ್ಲೇಂಟ್ ಕೊಡ್ತಾಳೆ, ಕೊಟ್ಟ ನಂತರವೂ ಸಹಿತ ಸರ್ಕಾರದ ಮತ್ತು ಪೊಲೀಸರ ಗೃಹ ಮಂತ್ರಿಗಳ ಧೋರಣೆ ಹೆಂಗಂತಂದ್ರೆ ಒಂದು ನೈತಿಕ ಪೊಲೀಸಗಿರಿ ಆಗಿದೆ, ಅದನ್ನು ನಾವು ನೋಡ್ತಾ ಇದ್ದೀವಿ ಅಂತ. ಸರಿಯಾಗಿ ಕಂಪ್ಲೇಂಟ್ ತೊಗೊಳ್ಳೋದಿಲ್ಲ, ರಾತೋರಾತ್ ಮನೆಗೆ ಶಿಫ್ಟ್ ಮಾಡ್ತಾರೆ, ರಾತೋರಾತ್ ಪರಿಹಾರ ಕೊಡ್ತಾರೆ. ಇದರ ಒಟ್ಟಾರೆ ಒಂದು ಪರಿಸ್ಥಿತಿಯನ್ನು ನಡೀತಿರುವಂಥ ವಿದ್ಯಮಾನಗಳನ್ನು ನೋಡಿದರೆ ಎಲ್ಲೋ ಏನೋ ಒಂದು ಕಡೆ ಸರ್ಕಾರ ಯಾರನ್ನೋ ರಕ್ಷಿಸ್ಲಿಕ್ಕೆ ಹೊರಟಿದೆ ಅನ್ನುವಂಥದ್ದು ಅತ್ಯಂತ ಸ್ಪಷ್ಟವಾಗಿ ಕಾಣ್ತಾ ಇದೆ.
ಲಾರಿಯೊಂದು ಚಾಲಕನ ನಿಯಂತ್ರಣ ತಪ್ಪಿ ಪಲ್ಟಿಯಾದ ಘಟನೆ ಹುಬ್ಬಳ್ಳಿ ಗಬ್ಬೂರ ಹೊರವಲಯದ ರಿಂಗ್ ರೋಡ್ ಬಳಿ ನಡೆದಿದೆ. ಬೆಳಗಿನ ಜಾವ ಈ ಘಟನೆ ನಡೆದಿದ್ದು, ಗೂಡ್ಸ್ ಲಾರಿಯೊಂದು ರಾಷ್ಟ್ರೀಯ ಹೆದ್ದಾರಿಯಿಂದ ರಿಂಗ್ ರೋಡ್ ಮಾರ್ಗವಾಗಿ ತಲುಪಲು ಹೆದ್ದಾರಿ ಪಕ್ಕದ ಕಂದಕದ ರಸ್ತೆಯನ್ನು ಏರುತ್ತಿದ್ದಾಗ ಲಾರಿ ಚಾಲಕನ ನಿಯಂತ್ರಣ ತಪ್ಪಿ ಪಲ್ಟಿಯಾಗಿದೆ. ಅದೃಷ್ಟವಶಾತ್ ಘಟನೆಯಲ್ಲಿ ಲಾರಿಯ ಮುಂಭಾಗದ ಕನ್ನಡಿ ಜಖಂಗೊಂಡಿದ್ದು ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಘಟನಾ ಸ್ಥಳಕ್ಕೆ ಸಂಚಾರಿ ಪೊಲೀಸರು ಆಗಮಿಸಿ ಪರಿಶೀಲನೆ ನಡೆಸಿದ್ದು, ಕ್ರೇನ್ ಮೂಲಕ ಲಾರಿಯನ್ನು ಎತ್ತುವ ಕಾರ್ಯ ನಡೆದಿದೆ. ಇನ್ನು ಈ ಸ್ಥಳದಲ್ಲಿ ನಿರಂತರವಾಗಿ ಇಂತಹ ಘಟನೆಗಳು ನಡೆಯುತ್ತಲೇ ಇದ್ದು, ಅಷ್ಟಾಗಿಯೂ ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿ ಅಲ್ಲಿ ನಾಮಫಲಕ ಇಲ್ಲವೇ ಪ್ರತ್ಯೇಕ ರಸ್ತೆ ನಿರ್ಮಾಣ ಕಾರ್ಯಕ್ಕೆ ಮುಂದಾಗಿಲ್ಲ ಎಂಬುದು ಆತಂಕಕ್ಕೆ ಕಾರಣವಾಗಿದೆ. ಇಡೀ ದೇಶವೇ ಜನವರಿ ಇಪ್ಪತ್ತೆರಡರಂದು ನಡೆಯಲಿರುವ ಅಯೋಧ್ಯೆಯಲ್ಲಿ ರಾಮ ಮಂದಿರದ ಲೋಕಾರ್ಪಣೆ ಕಾರ್ಯಕ್ರಮಕ್ಕಾಗಿ ಎದುರು ನೋಡ್ತಾ ಇದೆ. ಗ್ರಾಮ ಗ್ರಾಮಗಳಲ್ಲೂ ಕೂಡ ಶ್ರೀರಾಮನ ಮಂತ್ರಾಕ್ಷತೆ ಹಿಡಿದು ಮನೆ ಮನೆಗಳಿಗೆ ತೆರಳುತ್ತಿರುವಂಥ ರಾಮ ಭಕ್ತರು ಎಲ್ಲಿ ನೋಡಿದರೂ ಕೂಡ ಕಾಣಸಿಗ್ತಾ ಇದ್ದಾರೆ. ಉಡುಪಿಯ ಕೊಡವೂರು ವಾರ್ಡ್ ಅಭಿವೃದ್ಧಿ ಸಮಿತಿ ಒಂದು ಹೆಜ್ಜೆ ಮುಂದೆ ಹೋಗಿ ಶ್ರೀರಾಮನನ್ನ ದಿನಾವೂ ನೆನಪಿಸುವ ಕಾರ್ಯಕ್ಕೆ ಮುಂದಾಗಿದೆ. ಹೌದು, ಜಿಲ್ಲೆಯ ಮೂಲೆ ಮೂಲೆಗೂ ಕೂಡ ಒಂದು ಮನೆಯನ್ನ ಬಿಡದಂತೆ ರಾಮಭಕ್ತರು ಶ್ರೀರಾಮ ಮಂದಿರದ ಮಂತ್ರಾಕ್ಷತೆಯನ್ನು ಹಂಚುವ ಕಾರ್ಯದಲ್ಲಿ ತೊಡಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ಉಡುಪಿಯ ಕೊಡವೂರು ವಾರ್ಡ್ ಅಭಿವೃದ್ಧಿ ಸಮಿತಿ ಮತ್ತು ಕೊಡವೂರು ಸ್ನೇಹಿತ ಯುವಕ ಸಂಘ ಜಂಟಿಯಾಗಿ ಶ್ರೀರಾಮದೇವರ ಜೀವನ ಚರಿತ್ರೆಯ ವಾಲ್ ಪೇಂಟಿಂಗ್ ಸ್ಪರ್ಧೆಯನ್ನು ಏರ್ಪಡಿಸಿದೆ. ಉಡುಪಿ ನಗರದ ಕೊಡವೂರು ಪರಿಸರದ ಸುಂದರ ಕಾಣುವ.
ನಿಟ್ಟಿನಲ್ಲಿ ಶ್ರೀರಾಮದೇವರ ಜೀವನ ಚರಿತ್ರೆಯ ವಿಚಾರವನ್ನ ವಾಲ್ ಪೇಂಟಿಂಗ್ ಮೂಲಕ ತಿಳಿಸುವ ಸ್ಪರ್ಧೆಯನ್ನು ಆಯೋಜನೆ ಮಾಡಲಾಗಿದೆ. ಒಂದು ಚಿತ್ರ ಬಿಡಿಸಲು ಐದು ಗಂಟೆಗಳ ಅವಕಾಶವನ್ನು ನೀಡಲಾಗಿದ್ದು, ತೈಲವರ್ಣ, ಜಲವರ್ಣ ಯಾವುದೇ ಉಪಕರಣ ಬಳಸದೆ ಚಿತ್ರ ರಚಿಸಲು ಅವಕಾಶವನ್ನು ನೀಡಲಾಗಿದೆ. ಕೊಡವೂರು ಶ್ರೀ ಶಂಕರನಾರಾಯಣ ದೇವಸ್ಥಾನದ ವಠಾರದಲ್ಲಿ ಈ ಸ್ಪರ್ಧಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಪ್ರಥಮ ಬಹುಮಾನವಾಗಿ ಹತ್ತು ಸಾವಿರ, ದ್ವಿತೀಯ ಬಹುಮಾನವಾಗಿ ಐದು ಸಾವಿರ ಮತ್ತು ತೃತೀಯ ಬಹುಮಾನವಾಗಿ ಮೂರು ಸಾವಿರ ಹಾಗೂ ಐದು ಜನರಿಗೆ ತಲಾ ಒಂದು ಸಾವಿರದ ಪ್ರೋತ್ಸಾಹಧನ ನೀಡುವುದಾಗಿ ಸ್ಪರ್ಧೆ ಆಯೋಜಕರು ತಿಳಿಸಿದ್ದಾರೆ. ಸ್ಪರ್ಧೆಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದು, ಹತ್ತಾರು ಚಿತ್ರಕಲಾವಿದರು ಒಂದು ಶ್ರೀರಾಮನ ಚರಿತ್ರೆಯ ಚಿತ್ರಣವನ್ನು ತಮ್ಮ ಕುಂಚದಲ್ಲಿ ಮೂಡಿಸಿದ್ದಾರೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಮೂವತ್ತು ವರ್ಷಗಳ ಹಿಂದೆ ಶ್ರೀರಾಮಚಂದ್ರ ಜೈ ಎಂದ ಶೆಟ್ಟರ್, ರಾಮಮಂದಿರ ಬಿಜೆಪಿ ರಾಜಕೀಯ ದಾಳ ಎಂಬ ಹೇಳಿಕೆ. ಹುಬ್ಬಳ್ಳಿಯಲ್ಲಿ ಶಾಸಕ ಮಹೇಶ್ ತೆಂಗಿನಕಾಯಿ ಪ್ರತಿಕ್ರಿಯೆ. ಪ್ರಧಾನಿ ಮೋದಿ ಅವರ ಸ್ವಚ್ಛ ತೀರ್ಥ ಅಭಿಯಾನ, ಹುಬ್ಬಳ್ಳಿಯಲ್ಲಿ ದೇವಸ್ಥಾನದ ಸ್ವಚ್ಛತಾ ಕಾರ್ಯ, ದೇವಸ್ಥಾನ ಸ್ವಚ್ಛ ಮಾಡಿದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ. ಕಾಂಗ್ರೆಸ್ನವರು ಹಿಂದೂ ವಿರೋಧಿಗಳೆಂದು ಬಿಂಬಿಸಲಾಗ್ತಿದೆ, ಅಧಿಕಾರಕ್ಕಾಗಿ ಬಿಜೆಪಿಯವರು ಮನಬಂದಂತೆ ಮಾಡ್ತಿದ್ದಾರೆ, ಬಿಜೆಪಿ ವಿರುದ್ಧ ಸಚಿವ ಸಂತೋಷ್ ಲಾಡ್ ಆರೋಪ. ಕೊಡವೂರಿನಲ್ಲಿ ಶ್ರೀರಾಮದೇವರ ಜೀವನ ಚರಿತ್ರೆಯ ವಾಲ್ ಪೇಂಟಿಂಗ್ ಸ್ಪರ್ಧೆ, ಚಿತ್ರಕಲಾವಿದರ ಕುಂಚದಲ್ಲಿ ಮೂಡಿದ ಶ್ರೀರಾಮಚಂದ್ರನ ಚರಿತ್ರೆಯ ಚಿತ್ರಣ. ಇದಾಗಿತ್ತು ಈ ಕ್ಷಣದ ಸುದ್ದಿ. ಸದಾ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್‌ಕನ್ನಡ.